ಸರ್, ಇದು ತಾತ್ಕಾಲಿಕ ಸಮನ್ಸ್ಗಷ್ಟೇ ತಡೆಯಾಜ್ಞೆ ಕೊಟ್ಟಿದ್ದಾರೆ ಹೊರತು ಅದು ಯಾವ ಕಾರಣಕ್ಕೆ ಕೊಟ್ಟಿರೋ ಗೊತ್ತಿಲ್ಲ. ಬಹುಶಃ ಈಗಾಗಲೇ ಅವ್ರ ಮನೆ ಮೇಲೆ ದಾಳಿ ನಡೆದು ಎಲ್ಲ ದಾಖಲೆ ಸಂಗ್ರಹ ಮಾಡಿಕೊಂಡು ಅವ್ರನ್ನ ವಿಚಾರಣೆಗೊಳಪಡಿಸಿರೋದ್ರಿಂದ ಪದೇ ಪದೇ ಅವ್ರನ್ನ ವಿಚಾರಣೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಕಾರಣದಿಂದ ಅವ್ರು ತಡೆಯಾಜ್ಞೆ ಕೊಟ್ಟಿದ್ದಾರೆ. ಮತ್ತೊಂದು ಯಾವ ಕಾರಣಕ್ಕೆ ಕೊಟ್ಟಿರೋ ಅನ್ನೋದು ಅವರ ತೀರ್ಪನ್ನು ಓದಿದ ನಂತರ ಗೊತ್ತಾಗುತ್ತೆ. ಸೊ ಏನೇ ಇದ್ರೂ ಕೂಡ ಕಾನೂನು ಪ್ರಕ್ರಿಯೆ ಮುಂದುವರಿಯುತ್ತೆ. ಅದು ಈ ಒಂದು ಆದೇಶದ ಮೇಲೆ ವಿರುದ್ಧ ಇ ಡಿ ಅವರು ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಮುಂದಿನ ಕಾನೂನು ಪ್ರಕ್ರಿಯೆ ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ.
ಈ ಮೂಡ ಹಗರಣದಲ್ಲಿ ನಟೇಶ್ ಪಾತ್ರ ಏನು ಸರ್ ತಮಗೆ ಗೊತ್ತಾ ನಿಮಗೆ?
ಸರ್, ಗಂಭೀರವಾದ ಪಾತ್ರ ಅವ್ರದ್ದೇ ಇರೋದು. ಯಾಕೆ ಅಂತ ಹೇಳಿದ್ರೆ, ಅವ್ರು ಏನು ಆದೇಶ ಮಾಡಿದರೆ ಐವತ್ತು ಐವತ್ತು ಅನ್ನೋ ಪತ್ರದಲ್ಲಿ ನಿವೇಶನನ ನೀಡೋದಕ್ಕೆ ಆದೇಶ ಮಾಡಿದರೆ ಆ ಒಂದು ಆದೇಶವನ್ನು ಗಮನಿಸಿದಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎರಡು ಸಾವಿರದ ಹದಿನೈದು ಅಲ್ಲಿ ಸರ್ಕಾರದ ಒಂದು ಅಧಿಸೂಚನೆ ಹೊರಡಿಸಲಾಗಿದೆ. ಆ ಅಧಿಸೂಚನೆ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ಕೊಡಬೇಕು ಅಂತೇಳಿ ತಿಳಿಸಲಾಗಿದೆ. ಅದರ ಅನ್ವಯ ನಾನು ನಿವೇಶನ ಹಂಚಿಕೆ ಮಾಡಿರಿ ಅಂತ ಹೇಳಿದ್ರೆ, ಆದರೆ ಏನು ಎರಡು ಸಾವಿರದ ಹದಿನೈದರ ಆದೇ ಅಧಿಸೂಚನೆ ಇದೆ, ಆ ಅಧಿಸೂಚನೆ ನೋಡಿದಾಗ ಐವತ್ತು ಐವತ್ತು ಅನುಪಾತ ನಿವೇಶನ ಕೊಡಬೇಕು ಅಂತೇಳಿ ಎಲ್ಲೂ ಉಲ್ಲೇಖ ಇಲ್ಲ. ಹಾಗಾಗಿ ಅವ್ರು ಏನು ಆದೇಶಗಳು ಅವೆಲ್ಲವೂ ಕೂಡ ಸುಳ್ಳು ಆದೇಶಗಳು, ಅಂದರೆ ನಕಲಿ ದಾಖಲೆಗಳಾಗ್ತವೆ. ಈ ಹಿನ್ನೆಲೆಯಲ್ಲಿ ಏನು ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡಿದ್ರೆ ಎಲ್ಲ ನಿವೇಶನವೂ ಕೂಡ ರದ್ದಾಗತ್ತೆ, ಅದು ಮೋಡಾಗೆ ಬರುತ್ತೆ. ಈಗಾಗಲೇ ಇ ಡಿ ಅವರು ನೂರ ನಲವತ್ತೆರಡು ನಿವೇಶನವನ್ನು ತಾತ್ಕಾಲಿಕವಾಗಿ ಮುಟ್ಗೋಲು ಹಾಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಟೇಶ್ ಅವ್ರಿಗೂ ಕೂಡ ಜೈಲು ಶಿಕ್ಷೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಈ ನಟೇಶ್ ಮತ್ತೆ ದಿನೇಶ್ ಈ ಮೂಡಾದ ಹಗರಣದ ರೂವಾರಿಗಳು, ಇವರಿಬ್ಬರದು ಏನಾದ್ರು ಜೈಲು ಆಗುತ್ತೆ ಹಾಗೆ?
ಸರ್, ಖಂಡಿತವಾಗ್ಲೂ ಸರ್, ನಟೇಶು, ದಿನೇಶು ಮತ್ತು ಅವ್ರ ಜೊತೆ ಶಾಮೀಲಾಗತ್ತ ಅದಿ ಎಲ್ಲ ಅಧಿಕಾರಿಗಳು ಮತ್ತು ಐವತ್ತು ಐವತ್ತು ಅನುಪಾತ ನಿವೇಶನ ಪಡೆದಿರತಕ್ಕಂಥ ಸೊ ಎಲ್ಲ ಅಕ್ರಮ ನಿವೇಶನದಾರರಿಗೂ ಕೂಡ ಶಿಕ್ಷೆ ಆಗ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಈ ಭೈರತಿ ಸುರೇಶ್ ಪಾತ್ರ ಏನು ಸರ್?
ಸರ್, ಈ ಪ್ರಕರಣದಲ್ಲಿ ಅವರು ತುಂಬ ಅತ್ಯಂತ ಗಂಭೀರವಾದ ಪ್ರಕರಣ ಇದೆ. ಲೋಕಾಯುಕ್ತ ದಾಖಲೆಗಳಲ್ಲಿ ಸ್ಪಷ್ಟ ಉಲ್ಲೇಖ ಇದೆ. ಭೈರತಿ ಸುರೇಶ್ ಅವರು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅದೇ ನೂರ ನಲವತ್ತು ಕಡತಗಳನ್ನು ತೊಗೊಂಡೋಗಿದ್ದಾರೆ ಅಂತೇಳಿ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ. ಅವ್ರು ಯಾಕೆ ತೊಗೊಂಡೋದ್ರು ಅಂತ ಇವತ್ತುವರೆಗೂ ಕೂಡ ಎಲ್ಲೂ ಉಲ್ಲೇಖ ಮಾಡೋದು. ಯಾಕೆ ತೊಗೊಂಡೋದ್ರು, ಯಾವ್ಯಾವ ಕಡತಗಳನ್ನು ತೊಗೊಂಡೋದ್ರು, ಆ ಕಡತವನ್ನು ತೊಗೊಂಡಂಥ ಸಂದರ್ಭದಲ್ಲಿ ನಿಯಮ ಪ್ರಕಾರ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಂಬಂಧಪಟ್ಟ ದಾಖಲಾತಿಗಳಲ್ಲಿ ಅದನ್ನು ನಮೂದನೆ ಮಾಡಿ ತೊಗೊಂಡೋಗಿದ್ದಾರಾ, ಇದೆಲ್ಲ ಒಂಥರ ಗಂಭೀರವಾದ ವಿಚಾರ. ಆ ನೂರ ನಲವತ್ತು ಕಡತಗಳನ್ನು ತೊಗೊಂಡೋಗಿ ಅದರಲ್ಲಿದ್ದಂಥ ಪ್ರಮುಖ ಸಾಕ್ಷ್ಯಗಳನ್ನು ನಾಶ ಮಾಡಿರ್ಬೋದು, ಅಥವಾ ತಿದ್ದುಪಡಿ ಮಾಡಿರ್ಬೋದು, ಅಥವಾ ಅದು ಮುಚ್ಚಿಟ್ಟಿರ್ಬೋದು. ಈ ಥರ ಗಂಭೀರವಾದ ಅಂಥ ಆರೋಪಗಳು ಅವ್ರಿಗೆ ಅವ್ರ ಮೇಲೆ ಇರೋದ್ರಿಂದ ಸೊ ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೂ ಶಿಕ್ಷೆ ಆಗೋ ಎಲ್ಲ ಸಾಧ್ಯತೆ ಖಂಡಿತ ಇದೆ.